ಬಿಜೆಪಿಗೆ ಮೋದಿಜಿ ಅನಿವಾರ್ಯ, ಮೋದಿಜಿಗೆ ಬಿಜೆಪಿ ಅಲ್ಲ ಅಂತ ಹೇಳುವಂಥ ಬಿಜೆಪಿ ನಾಯಕರಿರುವಾಗ RSS ಏನ್ ಮಾಡಲಿದೆ? ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷ ಹೊಸ ಅಧ್ಯಕ್ಷರನ್ನ ನೇಮಿಸೋದಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಹೊಸ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಬಿಜೆಪಿ ಪಾಲಿಗೆ ಕಗ್ಗಂಟಾಗಿರೋದು ಯಾಕೆ? ಬಿಜೆಪಿ ಮೇಲಿನ ಮೋದಿ ಅಮಿತ್ ಶಾ ಹಿಡಿತ ತಪ್ಪುತ್ತಾ ಇದೆಯಾ? ಬಿಜೆಪಿಯನ್ನ ಆ ಜೋಡಿಯಿಂದ ಮರಳಿ ವಶಕ್ಕೆ ತೆಗೆದುಕೊಳ್ಳುವಲ್ಲಿ RSS ಯಶಸ್ವಿಯಾಗಿದೆಯಾ? ಒಂದ್ ಕಡೆಗೆ ಮೋದಿ ನಂತರ ಯಾರು ಅನ್ನುವಂಥ ಒಂದು ಚರ್ಚೆ ಇರುವಾಗ ಬಿಜೆಪಿಯನ್ನ ಸಂಪೂರ್ಣವಾಗಿ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಸಂಘ ಈ ಒಂದು ಅವಕಾಶವನ್ನ ಬಳಸ್ಕೊಳ್ಳಲಿದೆಯಾ? ಬಿಜೆಪಿಯ ಒನ್ ಮ್ಯಾನ್ ಶೋ ಕೊನೆಗೊಳ್ಳುವಂತಹ ಸಮಯ ಬಂದಿದೆಯಾ ಈಗ? ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಅನ್ನೋದು ಒಂದು ಸುದೀರ್ಘ ಧಾರಾವಾಹಿ ಅಂತ ಆಗ್ಬಿಟ್ಟಿದ್ದು ಹೇಗೆ ಮತ್ತೆ ಯಾಕೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಕುರಿತಾಗಿ ಅಥವಾ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಬಿಜೆಪಿಗೆ ಬಹಳ ಸಮಯದಿಂದ ಹೊಸ ಅಧ್ಯಕ್ಷರನ್ನ ನೇಮಿಸೋದು ಸಾಧ್ಯ ಆಗ್ತಾ ಇಲ್ಲ. ಮತ್ತಿದು ಬಿಜೆಪಿ ನಾಯಕತ್ವ ಮತ್ತೆ RSS ನಡುವಿನ ಸಂಘರ್ಷವನ್ನ ಬಹಳ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಜನವರಿ 2020ರಲ್ಲಿ 3 ವರ್ಷಗಳ ಅವಧಿಗೆ ಪಕ್ಷದ ಮುಖ್ಯಸ್ಥರಾಗಿ ನೇಮಕಗೊಂಡಂತಹ JP Nadda ಅವರ ಅಧಿಕಾರಾವಧಿ 2023ರಲ್ಲಿನೇ ಕೊನೆಗೊಳ್ತು. ನಂತರ ಜನವರಿ 2023ರಲ್ಲಿ ಜೂನ್ 2024ರವರೆಗೆ ಅವರ ಅವಧಿಯನ್ನ ವಿಸ್ತರಣೆ ಮಾಡಲಾಯಿತು. ಆದ್ರೆ ಜೂನ್ 2024ರಿಂದ ಒಂದು ವರ್ಷಕ್ಕೂ ಹೆಚ್ಚು ಸಮಯ ಈಗ ಕಳೆದು ಹೋಗಿದೆ. ಆದ್ರೂ ನಡ್ಡಾ ಅವರ ಜಾಗಕ್ಕೆ ಬೇರೆಯವರನ್ನ ತರೋದಿಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿಯವರೆಗೂ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ಬಿಜೆಪಿಯಿಂದ ಆಗಿಲ್ಲ. ಇನ್ನು ಈ ನಡುವೆ ಬಿಜೆಪಿ ಮತ್ತೆ RSS ನಡುವೆ ಏನಾಯ್ತು ಅನ್ನೋದು ಗೊತ್ತೇ ಇದೆ. ಮೇ 2024ರಲ್ಲಿ ನಡ್ಡಾ ಅವರು RSSಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಮಾತಾಡಿದ್ರು. RSS ಅನ್ನ ಸಾಂಸ್ಕೃತಿಕ ಮತ್ತೆ ಸಾಮಾಜಿಕ ಸಂಘಟನೆ ಅಂತ ಕರೆದಿದ್ರು. ಅದರ ಬಳಿಕ 2024ರ ಲೋಕಸಭೆ ಚುನಾವಣೆಯಲ್ಲಿ ಮೋದಿ ಮತ್ತೆ ಶಾ ನೇತೃತ್ವದ ಬಿಜೆಪಿ ಬಹುಮತ ಗಳಿಸುವಲ್ಲಿ ವಿಫಲ ಆಯಿತು. ಇದರೊಂದಿಗೆ ಅವೆರಡರ ನಡುವಿನ ಸಮೀಕರಣದಲ್ಲಿ ಬಹಳಷ್ಟು ಬದಲಾಗಿದೆ. ಈಗ ಬಿಜೆಪಿ ಅಧ್ಯಕ್ಷರ ಹುದ್ದೆಗೆ ಹೊಸದಾಗಿ ಯಾರು ಬರಬಹುದು? ಧರ್ಮೇಂದ್ರ ಪ್ರಧಾನ್, ಭೂಪೇಂದರ್ ಯಾದವ್, ಮನೋಹರ್ ಲಾಲ್ ಖಟ್ಟರ್ ಅವರಂಥ ಮೋದಿ ಮತ್ತೆ ಶಾ ಅವರಿಗೆ ಹತ್ತಿರ ಇರುವಂತಹ ನಾಯಕರ ಹೆಸರುಗಳೇ ಬಹಳ ಸಮಯದಿಂದ ಸುತ್ತುತ್ತಾ ಇವೆ. ಆದ್ರೆ ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷಕ್ಕೆ ಆ ಹುದ್ದೆಗಾಗಿ ಒಬ್ಬ ಸೂಕ್ತ ವ್ಯಕ್ತಿಯನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಇದು 11 ವರ್ಷಗಳ ಅಂತರದ ಬಳಿಕ RSS ಮತ್ತೆ ತನ್ನ ಧ್ವನಿಯನ್ನ ಎತ್ತೋದಕ್ಕೆ ಅವಕಾಶ ಒದಗಿಸಿರುವ ಹಾಗೆ ಕಾಣಿಸುತ್ತೆ. ಹಾಗೆ 2014ರಲ್ಲಿ ಮೋದಿ ಅವರು ಪ್ರಧಾನಿಯಾದಾಗ್ನಿಂದ ಬಿಜೆಪಿಯಲ್ಲಿ ಮೋದಿ ಮತ್ತೆ ಅಮಿತ್ ಶಾ ಅವರದೇ ದರ್ಬಾರ್ ಶುರುವಾಯಿತು. ಬಿಜೆಪಿ ಸಂಸತ್ನಲ್ಲಿ ತನ್ನದೇ ಬಹುಮತವನ್ನ ಗಳಿಸಿದ್ದು ಅದಕ್ಕೆ ದೊಡ್ಡ ಬಲವಾಗಿತ್ತು. ಪಕ್ಷದಲ್ಲಿ ಮೋದಿ ಮತ್ತೆ ಶಾ ಏನ್ ಹೇಳ್ತಾರೋ ಅದೇ ಅಂತಿಮ ಅನ್ನೋ ಹಾಗಾಗಿತ್ತು.
2019ರಲ್ಲಿ ಬಿಜೆಪಿ ಇನ್ನೂ ಹೆಚ್ಚಿನ ಬಹುಮತದೊಂದಿಗೆ ಎರಡನೇ ಅವಧಿಗೆ ಗೆದ್ದಾಗ್ಲಂತೂ ಪಕ್ಷದಲ್ಲಿ ಭಿನ್ನಮತಕ್ಕೆ ಯಾವುದೇ ಅವಕಾಶನೇ ಉಳಿಲಿಲ್ಲ. ಮೋದಿ ಮತ್ತೆ ಶಾ ತಮಗ್ ಬೇಕಾದ ಹಾಗೆ ಮುಖ್ಯಮಂತ್ರಿಗಳನ್ನ ಬದಲಾಯಿಸಿದ್ರು. RSSಗೆ ಹತ್ತಿರ ಇರುವಂತಹ ಅನುಭವಿ ನಾಯಕರು ಅಥವಾ ವಾಜಪೇಯಿ ಯುಗದ ರಾಜಕಾರಣಿಗಳನ್ನ ಹೊರಗಿಡುವಂತಹ ಕೆಲಸ ಶುರುವಾಯಿತು. ಅಂಥ ಹಿರಿಯರ ಜಾಗಕ್ಕೆ ಹೊಸ ಮುಖಗಳನ್ನ ತರಲಾಯಿತು. ಪ್ರಧಾನಿಯಾದ ಈ 11 ವರ್ಷಗಳಲ್ಲಿ ನಾಗ್ಪುರದಲ್ಲಿರುವಂತಹ RSS ಪ್ರಧಾನ ಕಚೇರಿಗೆ ಮೋದಿ ಅವರು ಭೇಟಿ ನೀಡಿದ್ದು ಮೊನ್ನೆ ಮಾರ್ಚ್ ತಿಂಗಳಲ್ಲಿ ಒಂದು ಬಾರಿ ಮಾತ್ರ. 2014 ಮತ್ತು 2024ರ ನಡುವಿನ ಈ ಒಂದು ದಶಕದಲ್ಲಿ RSS ಪಾತ್ರ ಕುಗ್ತಾ ಇದ್ದದ್ದು ಕಾಣ್ತಾ ಇತ್ತು. ಬಿಜೆಪಿ ಈಗ ತನ್ನದೇ ಸಾಮರ್ಥ್ಯವನ್ನ ಹೊಂದಿದೆ, ಅದಕ್ಕೆ RSSನ ಆಶ್ರಯ ಬೇಕಿಲ್ಲ ಅಂತ ಕಳೆದ ವರ್ಷ ಮೇ ತಿಂಗಳಲ್ಲಿ ನಡ್ಡಾ ನೀಡಿದಂತ ಹೇಳಿಕೆನೆ ಇದಕ್ಕೊಂದು ದೊಡ್ಡ ಸಾಕ್ಷಿ. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ದೊಡ್ಡ ಹಿನ್ನಡೆ ಕಾಣೋದ್ರೊಂದಿಗೆ ಬಿಜೆಪಿಯ ಗರ್ವಭಂಗ ಆಯಿತು. ಮತ್ತೆ RSS ತನ್ನ ಹಿಡಿತವನ್ನ ಮತ್ತೆ ಸಾಧಿಸೋದಿಕ್ಕೆ ಸಾಧ್ಯವಾಗ್ತೊಡಗಿದೆ. 2024ರ ಲೋಕಸಭೆ ಚುನಾವಣೆಯಲ್ಲಿನ ಬಿಜೆಪಿಯ ಕಳಪೆ ಪ್ರದರ್ಶನ ಸಂಘದ ಪಾಲಿಗೆ ಒಂದು ಬಲದ ಹಾಗೆ ಒದಗಿದೆ. ಹಾಗೆ ಬಿಜೆಪಿನೇ ಅತಿ ದೊಡ್ಡ ಪಕ್ಷವಾಗಿ ಮೂಡ್ ಬಂದ್ರೂ ಕೂಡ ಪ್ರಚಂಡ ಬಹುಮತ ಪಡೆಯುವಂತಹ ಅದರ ಬಯಕೆ ಈಡೇರಲಿಲ್ಲ. ಸರಳ ಬಹುಮತವೂ ಕೂಡ ಅದಕ್ಕೆ ಸಿಗ್ಲಿಲ್ಲ. ಕೊನೆಗೆ ಮಿತ್ರ ಪಕ್ಷಗಳ ಆಸರೆಯಿಂದ ಸರ್ಕಾರವನ್ನ ರಚನೆ ಮಾಡಬೇಕಾಯ್ತು. ಒಂದು ದಶಕದಿಂದ ಅಧಿಕಾರದಲ್ಲಿ ಇದ್ದಾಗ್ಲೂ ಬಿಜೆಪಿಗೆ ಸ್ವಂತವಾಗಿ ಚುನಾವಣೆ ಗೆಲ್ಲುವಂತಹ ತಾಕತ್ತಿಲ್ಲ ಅನ್ನೋದು ಬಯಲಾಗಿದೆ. ಮತ್ತದು RSS ಆಶ್ರಯ ಬೇಕಿಲ್ಲ ಅನ್ನುವಂಥ ಒಂದು ಮಾತನ್ನ ಬಿಜೆಪಿ ತಾನೇ ನುಂಗಿಕೊಳ್ಬೇಕಾದಂಥ ಒಂದು ಸ್ಥಿತಿಯನ್ನ ತಂದಿಟ್ಟಿದೆ. ಲೋಕಸಭೆಯಲ್ಲಿ ಬಿಜೆಪಿ ಬಲ 303ರಿಂದ 240ಕ್ಕೆ ಇಳಿದಿದೆ. ಈಗ ಚುನಾವಣಾ ಫಲಿತಾಂಶ ಘೋಷಣೆಯಾದ ಕೂಡ್ಲೇನೆ RSS ಎಚ್ಚರಿಕೆ ಸೂಚನೆಯನ್ನ ನೀಡ್ತು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ನಿಜವಾದ ಸೇವಕನಿಗೆ ದುರಹಂಕಾರ ಇರೋದಿಲ್ಲ ಅಂತ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಹೇಳಿದ್ದು ಮೋದಿ ಅವರನ್ನೇ ಗುರಿಯಾಗಿಸಿಯೇ ಬಿಟ್ಟಂತ ಬಾಣ ಆಗಿತ್ತು. ಆಗ್ಲೇ ಸಂಘ ಮತ್ತೆ ಬಿಜೆಪಿ ಮೇಲಿನ ತನ್ನ ಹಿಡಿತವನ್ನ ಮರಳಿ ಪಡೆಯೋದಕ್ಕೆ ತಯಾರಾಗಿರುವಂತಹ ಸುಳಿ ಸ್ಪಷ್ಟ ಆಗಿತ್ತು. RSS ಮುಖವಾಣಿ ಆರ್ಗನೈಸರ್ನ ಒಂದು ಲೇಖನದಲ್ಲಿಯೂ ಕೂಡ ಬಿಜೆಪಿಯ ಕಳಪೆ ಪ್ರದರ್ಶನದ ಬಗ್ಗೆ ಟೀಕೆ ಬಂದಿತ್ತು. ಈ ಚುನಾವಣಾ ಫಲಿತಾಂಶ ಅತಿಯಾದ ಆತ್ಮವಿಶ್ವಾಸ ಹೊಂದಿರುವಂತಹ ಬಿಜೆಪಿ ಕಾರ್ಯಕರ್ತರಿಗೆ ಒಂದು ಪಾಠ ಅಂತ ಅದರಲ್ಲಿ ಎಚ್ಚರಿಸಲಾಗಿತ್ತು. ಚುನಾವಣಾ ಕೆಲಸದಲ್ಲಿ ಸಹಕಾರ ಪಡೆಯೋದಕ್ಕೆ ಬಿಜೆಪಿ ನಾಯಕತ್ವ RSS ಸ್ವಯಂ ಸೇವಕರನ್ನ ಸಂಪರ್ಕಿಸಲಿಲ್ಲ ಅಂತ ಅದರಲ್ಲಿ ಹೇಳಲಾಗಿತ್ತು. ಅದಾದ ನಂತರ ಕೂಡ ಸಂಘದೊಂದಿಗೆ ಒಮ್ಮತ ಸಾಧಿಸೋದು ಬಿಜೆಪಿಗೆ ಸಾಧ್ಯ ಆಗಿಲ್ಲ. ಮತ್ತೆ ಅದರ ಪರಿಣಾಮವಾಗಿಯೇ ಬಿಜೆಪಿಗೆ ಹೊಸ ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ಕೂಡ ಸಾಧ್ಯ ಆಗಲಿಲ್ಲ. ಈಗ ನಿವೃತ್ತಿ ವಯಸ್ಸಿನ ಬಗ್ಗೆ ಭಾಗವತ್ ಅವರು ಮತ್ತೆ ನೆನಪು ಮಾಡಿದ್ದಾರೆ. ರಾಜ್ಯ ನೇಮಕಾತಿಗಳಲ್ಲಿ RSS ನಿಷ್ಠಾವಂತರಿಗೆ ಆದ್ಯತೆ ಅನ್ನೋದು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಮೋದಿ ಮತ್ತೆ ಶಾ ಅವರು ತಮ್ಮದೇ ಆದ ನಿಷ್ಠಾವಂತರು ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ಬರಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ. ಆದ್ರೆ ಸ್ವತಂತ್ರವಾಗಿ ಕೆಲಸ ಮಾಡಬಲ್ಲ ಮತ್ತೆ RSS ಜೊತೆಗೆ ಪ್ರಬಲ ಸೈದ್ಧಾಂತಿಕ ಬದ್ಧತೆ ಇರುವಂತಹ ತನ್ನದೇ ನಾಯಕನನ್ನ ಆಯ್ಕೆ ಮಾಡೋದಕ್ಕೆ RSS ಬಯಸ್ತಾ ಇದೆ ಅಂತ ಮೂಲಗಳು ಹೇಳ್ತಾ ಇದೆ.
ಅಧ್ಯಕ್ಷರ ಆಯ್ಕೆಯ ಬಿಕ್ಕಟ್ಟು ಕೊನೆ ಆಗ್ತಾ ಇಲ್ಲ. ಹಾಗೆ RSS ಬಿಜೆಪಿಯ ಮೇಲೆ ಒತ್ತಡ ತೀವ್ರಗೊಳಿಸ್ತಾನೆ ಇದೆ. ನಡ್ಡಾ ಅವಧಿಯನ್ನ ನಿರಂತರವಾಗಿ ವಿಸ್ತರಿಸುತ್ತಲೇ ಬರಲಾಯಿತು. ಈಗ ಮತ್ತೆ ಅದಕ್ಕೆ ಅವಕಾಶ ಇದ್ದಾಗಿಲ್ಲ. ಅದು ಅಷ್ಟು ಸುಲಭವಾಗಿದ್ರೆ ಮೋದಿ ಶಾ ಜೋಡಿ ಮತ್ತೆ ಅವರನ್ನೇ ಆಯ್ಕೆ ಮಾಡ್ತಾ ಇತ್ತು. ಹಾಗಾಗಿ ಸಂಘರ್ಷ ನಡೆದಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇನ್ನೊಂದ್ ಕಡೆಗೆ ಮೋದಿ ನಂತರ ಯಾರು ಅನ್ನುವಂಥ ಒಂದು ಚರ್ಚೆ ಕೂಡ ಬಹಳ ಜೋರಾಗಿದೆ. ಈಗ ಈ ಹಂತದಲ್ಲಿ ಆದಿತ್ಯನಾಥ್ ಅವರನ್ನ ತಂದ್ರೆ ಬಿಜೆಪಿ ತಂತಾನೆ ಸಂಘದ ನಿಯಂತ್ರಣಕ್ಕೆ ಬರುತ್ತೆ. ಆದಿತ್ಯನಾಥ್ ಅವರು ಮೋದಿ ಆಗ್ಲಿ ಅಥವಾ ಅಮಿತ್ ಶಾ ಆಗ್ಲಿ ನಿಯಂತ್ರಿಸಬಹುದಾದಂಥ ವ್ಯಕ್ತಿ ಅಂತೂ ಅಲ್ವೇ ಅಲ್ಲ. ಆದ್ರೆ ಆದಿತ್ಯನಾಥ್ ಅವರಿಗೆ ಪಕ್ಷದ ಮೇಲೆ ನಿಯಂತ್ರಣ ಇಲ್ಲ. ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಅವರು ಮೂರನೇ ಬಾರಿಗೆ ಮುಖ್ಯಮಂತ್ರಿ ಆಗಿರಬಹುದು. ಆದ್ರೆ ಅವರಿಗೆ ಪಕ್ಷದ ಸಂಘಟನೆ ಮೇಲೆ ಯಾವುದೇ ನಿಯಂತ್ರಣ ಇಲ್ಲ. ಯಾಕಂದ್ರೆ ಅವರು ಮೂಲತಃ ಸಂಘದಿಂದ ಬಂದವರಲ್ಲ. ಇನ್ನು ಮತ್ತೊಂದು ಹೆಸರು ದೇವೇಂದ್ರ ಫಡ್ನವೀಸ್ ಅವ್ರದ್ದು. ದೇವೇಂದ್ರ ಫಡ್ನವೀಸ್ ಅವರು ಮೋದಿಗೆ ಸ್ವಲ್ಪ ಹತ್ತಿರವಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗೆ ಇದೇ ಸಂದರ್ಭದಲ್ಲಿ ಅವ್ರ ಸಂಘದ ಮನುಷ್ಯ ಅನ್ನೋದನ್ನ ಕೂಡ ಇಲ್ಲಿ ಗಮನಿಸಬೇಕು. ಫಡ್ನವೀಸ್ ಅವರನ್ನ ಅಮಿತ್ ಶಾ ಇಷ್ಟಪಡೋದಿಲ್ಲ. ಆದಿತ್ಯನಾಥ್ ಮತ್ತೆ ಫಡ್ನವೀಸ್ ಇಬ್ರು ಕೂಡ ಅಮಿತ್ ಶಾ ಅವರ ನೈಸರ್ಗಿಕ ಪ್ರತಿಸ್ಪರ್ಧಿಗಳು ಅಂತ ಹೇಳಲಾಗತ್ತೆ. ಈಗ ಬಿಜೆಪಿಗೆ ಹೊಸ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗ್ತಾರೆ ಅನ್ನೋದು ಮೋದಿಗಿಂತನೂ ಅಮಿತ್ ಶಾಗೆ ಇಲ್ಲಿ ಬಹಳ ಮುಖ್ಯ ಆಗಿದೆ. ಮೋದಿ ಬಳಿಕ ಅವ್ರ ಸ್ಥಾನದ ಮೇಲೆ ಅಮಿತ್ ಶಾ ಅವರ ಕಣ್ಣಿದೆ ಅನ್ನೋದ್ರಲ್ಲಿ ಸಂಶಯನೇ ಉಳಿದಿಲ್ಲ. ಆದ್ರೆ ಅದಾಗ್ಬೇಕಾದ್ರೆ ಪಕ್ಷದ ಮೇಲೆ ಈಗಿರುವಂತೆ ತನ್ನ ಸಂಪೂರ್ಣ ಹಿಡಿತ ಉಳಿಸ್ಕೊಳ್ಳೇಬೇಕಾದ್ದು ಅನಿವಾರ್ಯ. ಆದ್ರೆ ಸಂಘನಿಷ್ಠ ನಾಯಕ ಬಿಜೆಪಿ ಅಧ್ಯಕ್ಷರಾದ್ರೆ ಅಲ್ಲಿಗೆ ಅಮಿತ್ ಶಾ ಅವರ ಹಿಡಿತ ಸಡಿಲಾಗೋದಂತೂ ಖಚಿತ. ಹಾಗಾಗೋದು ಅಮಿತ್ ಶಾಗೆ ಬೇಡವಾಗಿದೆ. ಹಾಗಾಗಿನೇ ಬಿಜೆಪಿ ಹಾಗೆ RSS ನಡುವೆ ಹೊಸ ಅಧ್ಯಕ್ಷರ ಹೆಸರಿನ ಬಗ್ಗೆ ಸಹಮತ ಮೂಡ್ತಾ ಇಲ್ಲ. ಹಾಗಂತ ತನ್ನ ಪಟ್ಟು ಸಡಿಲಿಸೋದಿಕ್ಕೂ ಕೂಡ ಸಂಘ ಈ ಬಾರಿ ಬಿಲ್ಕುಲ್ ರೆಡಿ ಇಲ್ಲ. ಇನ್ನು ಇತ್ತೀಚೆಗೆ ಭಾಗವತ್ 75ರ ನಿವೃತ್ತಿ ವಯೋಮಿತಿಯ ಬಗ್ಗೆ ಹೇಳಿಕೆ ನೀಡೋದ್ರೊಂದಿಗೆ ಈ ಚರ್ಚೆ ದೊಡ್ಡ ಮಟ್ಟದಲ್ಲಿ ಮತ್ತೆ ಶುರುವಾಗಿದೆ. ಭಾಗವತ್ ಅವರ ಹೇಳಿಕೆಗಳು ಇದೇ ಸೆಪ್ಟೆಂಬರ್ನಲ್ಲಿ 75ಕ್ಕೆ ತುಂಬಲಿರುವಂತಹ ಮೋದಿಯನ್ನ ಉದ್ದೇಶಿಸಿದಾಗಿರಲೂಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ವರ್ಷದ ಸೆಪ್ಟೆಂಬರ್ನಲ್ಲಿ ಭಾಗವತ್ ಅವರಿಗೂ ಕೂಡ 75 ವರ್ಷ ತುಂಬ್ತಾ ಇದೆ. ಈ ವರ್ಷದ ಮಾರ್ಚ್ನಲ್ಲಿ ಮೋದಿ ಅವರು 2014ರಲ್ಲಿ ಪ್ರಧಾನಿಯಾದ ನಂತರ ಇದೇ ಮೊದಲ ಬಾರಿಗೆ ನಾಗ್ಪುರದಲ್ಲಿರುವಂತಹ RSS ಪ್ರಧಾನ ಕಚೇರಿಗೆ ಭೇಟಿಯನ್ನ ನೀಡಿದ್ರು. ಅದರೊಂದಿಗೆ ಸಂಘದ ಪ್ರಾಮುಖ್ಯತೆ ಮತ್ತೊಮ್ಮೆ ಸಾಬೀತಾದಾಗಾಯ್ತು. ನಿವೃತ್ತಿಯ ವಯಸ್ಸಿನ ಬಗ್ಗೆ ಭಾಗವತ್ ಅವರ ಹೇಳಿಕೆ ನಂತರ ಸಂಸದ ನಿಶಿಕಾಂತ್ ದುಬೆ ಅವರಂತಹ ಬಿಜೆಪಿ ನಾಯಕರು ಕಟುವಾದ ಪ್ರತಿಕ್ರಿಯೆಯನ್ನ ನೀಡಿದ್ರು. ಮೋದಿ ಇನ್ನು 15ರಿಂದ 20 ವರ್ಷಗಳ ಕಾಲ ಅಧಿಕಾರದಲ್ಲಿರ್ತಾರೆ ಅಂತ ಹೇಳೋದು ನಡೆಯಿತು. ಮೋದಿ ನಾಯಕರಲ್ಲದಿದ್ರೆ ಬಿಜೆಪಿ 150 ಸ್ಥಾನಗಳನ್ನು ಕೂಡ ಗೆಲ್ಲೋದಿಲ್ಲ, ಮತ್ತೆ ಬಿಜೆಪಿಯ ಅವಶ್ಯಕತೆ ಮೋದಿಗಲ್ಲ, ಬದಲಾಗಿ ಮೋದಿ ಅವರ ಅವಶ್ಯಕತೆ ಬಿಜೆಪಿಗಿದೆ ಅಂತ ಅವ್ರು ಹೇಳಿದ್ರು. ದುಬೆ ಅವರಂತಹ ಬಿಜೆಪಿ ನಾಯಕರ ಈ ಪ್ರಕ್ರಿಯೆ ಏನನ್ನ ಸೂಚಿಸುತ್ತೆ? ಭಾಗವತ್ ಅವರ ಹೇಳಿಕೆ ಬಿಜೆಪಿ ಒಳಗೆ ತಳಮಳದ ಅಲೆಗಳನ್ನ ಸೃಷ್ಟಿಸುವಲ್ಲಿ ಯಶಸ್ವಿಯಾಗಿದೆ ಅನ್ನೋದಂತೂ ಇದರಿಂದ ಗೊತ್ತಾಗತ್ತೆ.
ಜೂನ್ ಜುಲೈ ಅವಧಿಯಲ್ಲಿ ಆಯ್ಕೆಯಾದಂತಹ ಬಿಜೆಪಿಯ ಬಹುತೇಕ ರಾಜ್ಯಾಧ್ಯಕ್ಷರು ರಾಜ್ಯ ಘಟಕಗಳ ಪ್ರಮುಖ ನಾಯಕರಲ್ಲ, ಅವರೆಲ್ಲ RSSಗೆ ನಿಕಟ ಸಂಬಂಧ ಹೊಂದಿರುವವರಾಗಿದ್ದಾರೆ. ಅಂದ್ರೆ ಬಿಜೆಪಿ ಮೇಲೆ ಸಂಘ ಆಗಲೇ ಹಿಡಿತವನ್ನು ಸಾಧಿಸತೊಡಗಿದೆ. ಮೋದಿ ಮತ್ತೆ ಶಾ ನೇತೃತ್ವದಲ್ಲಿ ಬಿಜೆಪಿ ಸೂಚಿಸಿದಂತಹ ಅಭ್ಯರ್ಥಿಗಳಿಗೆ RSS ಇಲ್ಲಿವರೆಗೂ ಅನುಮೋದನೆಯನ್ನ ನೀಡಿಲ್ಲ. ಹಾಗಾಗಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಸಂಬಂಧಪಟ್ಟಂತಹ ಬಿಕ್ಕಟ್ಟು ಬಗೆಹರಿದಿಲ್ಲ. ಇದು ಬಿಜೆಪಿಯನ್ನ ಮುಜುಗರಕ್ಕೀಡು ಮಾಡ್ತಾನೆ ಇದೆ. ಜುಲೈ 21ರಿಂದ ಪ್ರಾರಂಭವಾಗುವಂತಹ ಸಂಸತ್ತಿನ ಮಳೆಗಾಲದ ಅಧಿವೇಶನ ಮುಗಿಯುವ ಮೊದಲು ಬಿಜೆಪಿ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ಅಸಂಭವ ಅಂತ ಹೇಳಲಾಗ್ತಿದೆ. RSS ಆಶ್ರಯ ಇಲ್ಲದೆ ಬಿಜೆಪಿ ತಾನೇ ಎಲ್ಲಾ ನಿಭಾಯಿಸಬಲ್ಲದು ಅಂತ ಹೇಳ್ದವ್ರ ಪಾಡು ಏನಾಗ್ಲಿದೆ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಕೂಡ ಈಗಿನ ಕುತೂಹಲ ಆಗಿದೆ. ಈ ಬಗ್ಗೆ ನೀವೇನ್ ಹೇಳ್ತೀರಿ? ಬಿಜೆಪಿಗೆ ಯಾರು ಹೊಸ ಅಧ್ಯಕ್ಷರಾಗಬೇಕು? ನಿಮಗೇನು ಅಭಿಪ್ರಾಯ ಇದೆ ಈ ಕುರಿತಾಗಿ? ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.